ಸುದೀಪ್ ಸರ್ ಅವರ ಮುಂದೆನೆ ಪ್ರತಾಪ್ ಅವರಿಗೆ ಆವಾಜನ್ನ ಹಾಕ್ತಾರೆ ಕಾರ್ತಿಕ್ ಅವರು. ಸೊ ಒಂದು ಇದು ಬೋರ್ಡನ್ನು ಕೊಡ್ತಾರೆ, ಗಮ್ ಬೋರ್ಡನ್ನು. ಅದನ್ನ ಏನು ಮಾಡ್ತಾರೆ ಅಂದರೆ, ನಾನು ಈ ಒಂದು ಬೋರ್ಡನ್ನು ಕಾರ್ತಿಕ್ ಅವರಿಗೆ ಕೊಡೋಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಅಂದರೆ ಅವರು ನಮ್ರತಾ ದೀದಿ ಜೊತೆ, ಸಂಗೀತ ದೀದಿ ಜೊತೆ ಬೇಡ ಬೇಡ ಅಂದರು ಅಂಟ್ಕೊಳ್ಳೋಕ್ಕೆ ಹೋಗ್ತಾರೆ. ಇದು ಆ ಒಂದು ಕಾರ್ಡ್ ಅವರಿಗೆ ಕರೆಕ್ಟಾಗಿ ಸೂಟ್ ಆಗುತ್ತೆ ಈಗ ಅನ್ನುವಂಥ ಮಾತನ್ನು ಪ್ರತಾಪ್ ಅವರು ಹೇಳ್ತಾರೆ. ಏನು ಹೇಳ್ತಿದ್ದೆ ಅದನ್ನು ಕರೆಕ್ಟಾಗಿ ಹೇಳೋ, ಕರೆಕ್ಟಾಗಿ ಎಕ್ಸ್ಪ್ಲೈನ್ ಮಾಡೋ, ಹಾಗೆ ಹೀಗೆ ಅಂತೆಲ್ಲ ಜಗಳವನ್ನು ಕೂಡ ಸ್ಟಾರ್ಟ್ ಮಾಡ್ತಾರೆ ಕಾರ್ತಿಕ್ ಅವರು ಪ್ರತಾಪ್ ಅವರ ಹತ್ರ. ಪ್ರತಾಪ್ ಅವರು ನಂತರದಲ್ಲಿ ಹೋಗಿ ಸುಮ್ಮನೆ ಕುತ್ಕೊಂಡ್ಬಿಡ್ತಾರೆ. ಸೊ ಈ ರೀತಿ ಎಲ್ಲ ಮಾತನಾಡ್ತಿದ್ದಾರಲ್ಲ, ನಂತರದಲ್ಲಿ ಸಂಗೀತಕ್ಕೆ ಕೋಪ ಬರುತ್ತೆ. ಸಂಗೀತ ಕೂಡ ಕಾರ್ತಿಕ್ಗೆ ಆವಾಜ್ ಹಾಕ್ತಾರೆ, ಆ ಥರ ಎಲ್ಲ ನೀನು ಪ್ರಶ್ನೆ ಕೇಳ್ಬೇಡ, ಆತ ಹೇಳ್ದ ಥರ ನೀನು ಎಕ್ಸ್ಪ್ಲೇನ್ ಮಾಡುವ ಹಾಗೆ ಹೀಗೆ ಅಂತೆಲ್ಲ ಅಂದರೆ ಸರಿ ಕಾಣಿಸೋದಿಲ್ಲ ಇದು ಹಾಗೆ ಹೀಗೆ ಅಂತ. ನಂತರ ಕಾರ್ತಿಕ್ ಅವರು ಕೂಡ ಶುರು ಮಾಡ್ಕೋತಾರೆ, ನೀನೇನು ಪ್ರತಾಪ್ ಚೇಳನ ಹಾಗೆ ಹೀಗೆ ಅಂತೆಲ್ಲ. ಆಮೇಲೆ don't call me ಚೇಳ, this is nonsense ಹಾಗೆ ಹೀಗೆ ಅಂತ ಸಂಗೀತ ಅವರು ಕೂಡ ಬೈತಾರೆ. ಒಟ್ಟಿನಲ್ಲಿ ಪ್ರತಾಪ್ ಅವರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಇದಕ್ಕೆ ಕಾರ್ತಿಕ್ ಅವರು ಲಾಸ್ಟ್ ಮೂಮೆಂಟ್ನಲ್ಲಿ. ಪ್ರತಾಪ್ ಅವರ ಅದ್ಭುತವಾಗಿಯೂ ಕೂಡ ಆಟ ಆಡ್ತಿರುವುದನ್ನು ನೋಡಿ ಕಾರ್ತಿಕ್ ಅವ್ರಿಗೂ ಕೂಡ ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ ಅನ್ಸುತ್ತೆ. ಹೀಗಾಗಿ ಸುದೀಪ್ ಸರ್ ಅವರ ಮುಂದೆನೆ ಪ್ರತಾಪ್ಗೆ.